ನೋಡ್ರಿ, ಇದಿಷ್ಟೆಲ್ಲ ಸಾಮಾನು ತೊಗೊಂಬಂದೀವಿ ನೋಡ್ರಿ. ರಾಷನ್ಗಳು ಒಂದಿಷ್ಟು, ಮತ್ತಂದ್ರೆ ಒಂದಿಷ್ಟು ಈಗ ತರಕಾರಿ ತೊಗೊಂಬಂದಿರಿ, ಮತ್ತಂದ್ರೆ ಒಂದು ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದಿರು. ಚೋಲೆ ಭಟೋರೆ ಆಲ್ರೆಡಿ ಚಿಕ್ಕು ಮಿಕ್ಕು ತಿಂದಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನನ್ನ ಕೈ ಹೆಂಗೆ ಪೆಟ್ಟು ಹತ್ತದ್ರಿ ಈಗ ಈಗ.
पनीर चिकन थोड़ा ज़्यादा ज़्यादा टेस्ट आ रहा है।
ನಿಂಗೆ ಖರೆ ನಿಂಗೆ ಎಲ್ಲಿ ಹೊತ್ತಿಲ್ಲ?
ನಂಗೆ ಹತ್ತಿಲ್ಲ ಅಲ್ಲಿ.
ಹಾಂ, ಎಲ್ಲಿ ಹತ್ತಿಲ್ಲ ನಿನಗೆ?
सही है लेकिन थोड़ा है।
ನನಗೆ ಈಗ ಪೂರಾ ಇದು ನನ್ನ ಕಾಲು ಅದ ನೋಡಿ, ಇದು ಹೆಂಗೆ ಬತ್ ನೋಡಿ. ನಂಗೆ ನಡ್ಲಿಕ್ಕೆ ಬರಲಾಗ್ಯದ, ಕಂಗ ಬಿಟ್ಟದ ನೋಡಿ. ಫಸ್ಟ್ ಜಂಡು ಹೂವು ಮಚ್ಕೋತೀನಿ ರೀ ಇದು ಕಾಲಿಗೆ ರೀ. ಬದ್ನಿಕಾಯಿ ನೋಡ್ರಿ ಈಗ, ಎಂತೆಂಥ ಬದ್ನಿಕಾಯಿ ಅವ ನೋಡ್ರಿ ಈಗ. ಎಷ್ಟು ದೊಡ್ಡ ದೊಡ್ಡ ಹೂವ ನೋಡ್ರಿ ಈಗ, ನನ್ನ ಕೈಗಿಂತ ದೊಡ್ಡ ಹೂವ ಈಗ ಬದ್ನಿಕಾಯಿ ನೋಡ್ರಿ. ನಾ ಇಲ್ಲಿ ಗಜ್ರಿ ಮತ್ತು ಗೋಬಿ ತೊಗೊಂಡಿ ನೋಡ್ರಿ ಇಲ್ಲಿ ಅಣ್ಣಂಬಲ್ಲಿ. ಬಡ ಬಡ ತಗೊಂಡ್ ಹೋಗಂಬರ್ರಿ. ಇಲ್ಲಿ ಅಥರ್ವ ಡೆಂಟಿಸ್ಟ್ ಅವ್ರ ಬಲ್ಲಿ ಬಂದೀವಿ ನೋಡ್ರಿ ನಾವು. ನೋಡಿ ಈಗ ರೆಡಿ ಐತ್ ನೋಡ್ರಿ ಫ್ರೆಂಡ್ಸ್, ಜೆಂಡಾ ರೆಡಿ ಐತ್ ನೋಡ್ರಿ ಈಗ. ಮಸ್ತ್ ಮಸ್ತ್ ಈಗ ವಿಡಿಯೋಗಳು ಮಾಡಮ್ರಿ ನಾವು ಈಗ.
ನೋಡ್ರಿ, ಬಟ್ಟೆ ಒಗ್ಯಾಕತ್ತಾಳೆ ಸದ್ದ.
ಏನು ವಾಪಸ್ ಸಿಗಲ್ಲ, ಏನು ಸಿಗಲ್ಲ. ನಾ ಅಂದೆ ಎಸ್ಕೇಪ್ ಅಂದ್ರಿ ನಾ ರೊಕ್ಕ ರೀ. ಹೆಂಗ್ರಿ ಸಂತೋಷ ರೀ? ಎಸ್ಕೇ ಟುಯಿ ಟುಯಿ ಅಂತ ಮೆಸೇಜ್ ಬರ್ಲಕತ್ತಾವ. Thank you so much Jyothi, Lalitha, Rajeshwari, ಭಾಳಷ್ಟು ಜನ ಇದ್ದೀರಿ. ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ಲತ್ತೀರಿ Ambika Santosh kutumba. Thank you so much. ನನ್ನ ಬಗ್ಗೆ, ಸಂತೋಷ್ ಅವ್ರ ಬಗ್ಗೆ, ಮಕ್ಕಳ ಬಗ್ಗೆ ಅಣ್ಣಗೆ ಹಿಂಗೆ ಹೇಳ್ರಿ, ಹಂಗೆ ಹೇಳ್ರಿ, ಮಕ್ಳಿಗೆ ಚಂದ ನೋಡ್ಕೋರಿ, ಇಷ್ಟೊಂದು ಪ್ರೀತಿನಿಂದ ಅಣ್ಣ, ವೈನಿ, ಹಳೆಯ ಅಂತ ಕರ್ಲಿತೀರಿ ನೋಡ್ರಿ. ಸ್ವರ್ಗ ಸ್ವರ್ಗ ನೋಡ್ದಂಗ ಆತದ ನೋಡ್ರಿ, ಅಷ್ಟು ಖುಷಿ ಆಲತ್ತದ ನೋಡ್ರಿ. ಯಾಕಂದ್ರೆ ಕೆಲವೊಂದು ಜನ ನಮ್ಮೋರು ತಮ್ಮೋರು ಅವ್ರಿಗೆ ಏನು ಕಾಳಜಿ ಇಲ್ಲ, ಏನಿಲ್ಲ, ಅವ್ರಿಗೆ ಅವ್ರಿಗೆ ಅಡಸೆ ನಿಂತಿಲ್ರಿ. ಅವ್ರಿಗೆ ಅವಶ್ಯಕತೆ ಇದ್ದಾಗ ಅಷ್ಟೇ ಅವ್ರು ಮಾತಾಡ್ತಾರೆ, ಇಲ್ಲ ಅಂದಾಗ ಯಾರಿಗೆ ಏನು ಅಡಸ್ ನಿಂತಿಲ್ಲ. ಸೊ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ತೋರಿಸ್ಲತ್ತೀರಲ್ಲ, ಅದಕ್ಕೋಸ್ಕರ thank you so much ಎಲ್ಲರಿಗೂ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning, welcome to Ambika Santosh Kutumba blog. ಸಿಗ್ಬರ್ರಿ ಚಾ ಕುಡಿಯಮಿ.
ಹ್ಞೂ, ಕುಡೀರಿ ಗೈಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh Kutumba blogs.
ಹಾಂ.
ಇನ್ನು ಮಿಕ್ಕಗೋಸ್ಕರ ಚಹಾ ಮಾಡಿಕೊಟ್ಟೆ ನೋಡ್ರಿ. ಈ ಕಡೆ ಚಿಕ್ಕು ಸಾಬರು ಮಕ್ಕೊಂಡಾರ, ಅವನ ಜೊತೆನೇ ಮಕ್ಕೊಂಡಿದ್ನ. ಇಲ್ಲಾಂದ್ರೆ ಮಿಕ್ಕು ನೋಡ್ರಿ, ಅವ್ರ ಪಪ್ಪ ಜೊತೆ ಮಕ್ಕೊಂಡಿದ್ರ, ಪಪ್ಪನೂ ಮಕ್ಕೊಂಡಾರ.
ಸರಳಾಗಲ್ಲ.
ಆರಾಮ್ಸೆ ಹರಿಲಿತ್ತದ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡತ್ತಾಳ ನೋಡ್ರಿ.
ನೋಡ್ರಿ, ಚಾ ಈಗ ಆಗ್ಯದ ಮನ್ಯಾಗ ಗರಂ ಗರಂ.
ರಸ್ ತಿಂತಿ?
ಹ್ಞೂ.
ನೋಡ್ರಿ, ದೇವ್ರಿಗೆ ಪೂಜಾದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು, ಮನೆಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು, ಹಾಸಿಗೆ ಎಲ್ಲ ತೆಗೆದು, ಕಸ ಗುಡಿಸಿ, ಮನಿ ಒರೆಸಿ, ಸ್ನಾನ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ಈಗ ಚಾ ಕುಡಿಲಿಕತ್ತೀವಿ ನೋಡ್ರಿ ನಾವು.
ಇವತ್ತೇ ನನಗೆ ಅನ್ಸಲ್ಲ ನಾ ಕ್ಲಾಸಿಗೆ ಹೋಗ್ತೀನಿ ಅಂತ ಕೇಸಿನ. ತೋ ನಾಳೆಗೆ ಒಂದು ಭಾಳ ಸ್ಪೆಷಲ್ ಡೇ ಅದ ರೀ ಫ್ರೆಂಡ್ಸ್, ನನಗೋಸ್ಕರ ಎಲ್ಲರಿಗೋಸ್ಕರ. ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತದ ರೀ ನಾ ಲಂಬಾಣಿ ಇದ್ದೀನಂತ್ರಿ. ಸೊ ನಾಳೆಗೆ ನೋಡ್ರಿ ಏನದ ಅಂದ್ರೆ ಸೇವಾಲಾಲ್ ಜಯಂತಿ ಅದ ರೀ. ತೋ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ Ambika Santosh kutumba ಕಡೆ ನಿಂತ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.
ಶುಭಾಶಯಗಳು.
ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿಲ್ಲ ನನಗೆ ಎಲ್ಲರೂ ಹೇಳ್ರಿ. ನಾ ಲಂಬಾಣಿ ಹುಡುಗಿ, ಇವ ತಳವಾರ್ ಹುಡುಗ. <laughs> ಸೊ ಹಿಂಗದ ನೋಡು. ಓ ಯಾರು ಬಂದ್ರ, I think ನಮ್ಮ ಇಕ್ಕು ಗಿಕ್ಕು ಬಂದನೇನೋ ನೋಡಿ, ಯಾರು ಬಂದ್ರ ನೋಡು.
ಅವನೇ ಇರ್ತಾನೆ.
ನೋಡ್ರಿ ಸಾಬ್ ನಿನ್ ಟ್ರಿಪ್ಪಿಗೆ ಹೋಗಿದ ಹನ್ನೊಂದು ಆಗ್ಲಕತ್ತ ಟೈಮ್, ಸಾಬ್ ಈಗ ಎದ್ದ ನೋಡ್ರಿ ಮಕ್ಕೊಂಡು. ಹೆಂಗಿದ್ದು ಟ್ರಿಪ್? <laughs> ನನ್ನ ಕೈ ಬ್ಯಾನಿ ಅಲ್ಲತ್ತದ, ನನ್ನ ಕಾಲು ಬ್ಯಾನಿ ಅಲ್ಲತ್ತದ, ನನಗೆ ಹಿಂಗೆ ಅಲ್ಲತ್ತದ, ನನಗೆ ಹಂಗೆ ಅಲ್ಲತ್ತದ. ಮಜಾ ಬಂತು. ಏ ನಿನ್ನೆ ನೋಡು, ದರ್ವಾಜೆ ಕೋ ಕುಂಡಿ ಮಾರೋ ಕೊಯಿ ನ ಮುಚ್ಕಿ ಜಾನೆ ಪಾಯ್ ಡಿಜೆ ಕೋ ಸಮಜಾದ. <laughs> ಹೆಂಗಿತ್ತು ಡ್ಯಾನ್ಸ್?
अरे वहाँ पे भी था डांस करने का, बहुत बड़ा स्टेज ही था वहाँ पे, सारे टीचर्स बच्चे मिलके डांस कर।
ಅವ ಹ್ಮ್ ಹ್ಮ್ ಕೇಳ್ತಾರ ಮಮ್ಮಿ ನಾವು ಭೀ ಹೋಗಮ್ ನೋಡಲ್ಲಿ ತಿರ್ಗಾಡಕತ್ತ. ಸೊ ಇವ್ರ ರೆಡಿ ಆಗಿ ಕೂತಾರ, ಈಗ ನಾ ರೆಡಿ ಆಗ್ಬೇಕ್ರಿ. ಫಸ್ಟ್ ಚಾ ಕುಡಿಯಮ್ರಿ.
ఎక్కడ ಹೋಗ್ಲತ್ತೀರಿ?
ನಾವು ಇವತ್ತು ವ್ಯಾಲೆಂಟೈನ್ ಡೇ ಅದಲ್ಲ, ಸೊ ನಿಮ್ಮ ಪಪ್ಪ ನನ್ನ ಹೊರಗೆ ಕರ್ಕೊಂಡು ಹೊಂಟಾರ.
ಹಾ.
ಹೋಗಮ್ಮಿ ಬ್ಯಾಡ. ಚಿಕ್ಕಿ ಏನಂತಾರ ಗೊತ್ತದ ರೀ ಅವ್ರ ಪಪ್ಪಾಗ? ಈ ಕಡೆ ನೋಡ್ಸಿರಿ, ನನ್ಗೇನಂತಾನ ಪಪ್ಪ ಮಮ್ಮಿ ನೀವಿಬ್ರು ಇಲ್ಲ ತಿರ್ಗ್ಯಾಡ್ ಬರ್ರಿ ಫುಲ್ ಡೇ ಹೋಗಿ, ನಾ ಮಿಕ್ಕಿ ಕರ್ಕೊಂಡು ಪಾರ್ಕ್ನಾಗ ಕುಂದಿರ್ತೀನಿ ಚಂತನ ಅಂತ. ಆ ಚಿಕ್ಕಿ ಖರೆ ಹೋಗಮ್ಮಿ, ಸಂಭಾಳ್ಸ್ಕೋತಿ? ಆ ಮಿಕ್ಕಿಗೆ ಇವ ಸಂಭಾಳ್ಸ್ಕೊವನಿ, ಮಿಕ್ಕಿ ಇವನಿಗೆ ಸಂಭಾಳಿಸ್ತಾನ್ರಿ. ಈ ಮಿಕ್ಕಿಗೆ ನೀ ಸಂಭಾಳಿಸ್ತಿ? ಛೇ ಛೇ ಛೇ, ಏನೇ ಇಲ್ಲ ವ್ಯಾಲೆಂಟೈನ್ ಇಲ್ಲ ವ್ಯಾಲೆಂಟೈನ್ ಡೇ ಏನೇ ಇಲ್ಲ ನೋಡ್ರಿ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಾ ಇವತ್ತಿನ ದಿನ ನಮ್ಮ ದೇಶದ ಯೋಧರ ಜೊತೆ ಏನಾಗಿತ್ತು ಏನು ಸುದ್ದಿ ಅನ್ಕೇಸನ ಅಂಥವು ಏನೋ ನಾವು ಮೊದಲೆಲ್ಲ ಮಾಡ್ತಿದ್ವಿ ರೀ. ಬಟ್ ಅದು ಘಟನೆ ಆದ್ಬೇಕು ಹಿಡಿದು ನಾವು ಏನೂ ಮಾಡ್ಲತ್ತಿ. ನಮ್ಮದು ಲವ್ ಮ್ಯಾರೇಜ್ ಅದು ಫಸ್ಟ್ ದೇಶ ಪ್ರೇಮಿಗಳು, ಆಮ್ಯಾಗ ಎಲ್ಲ ರೀ. ಹೌದಿಲ್ಲ ಹೌದಿಲ್ಲ ಶ್ರೀ?
ಹ್ಮ್.
ಹಾಂ, ಮೊದಲು ನಾವೇ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ವಿ, ಗಿಫ್ಟ್ ತರ್ತಿದ್ವಿ, ಚಾಕ್ಲೇಟ್ ಎಲ್ಲ ಎಕ್ಸೆಟ್ರಾ ನಾವೇ ಎಲ್ಲ ಮಾಡಿ ಮುಗಿಸ್ದವರೇ ಇದ್ದೀವಿ ರೀ. ಬಟ್ ಈಗ ಇನ್ನು ಮುಂದೆ I think ನಾವು ಮಾಡಲ್ಲ ಅಂತ ನನಗೆ ಅನ್ನಿಸ್ತದೆ. ಹೌದು, ಬರ್ರಿ ಚಾ ಕುಡಿಯಮ್ರಿ.
ನೋಡಿ ಫ್ರೆಂಡ್ಸ್, ಈಗ ಪಪ್ಪ ಮಮ್ಮಿಗೆ ಸಾರಿ ಹಾಕೋದಾಗ ಹೆಲ್ಪ್ ಮಾಡ್ಲತ್ತಾರ.
ಹಾ ವೆರಿ ಗುಡ್. ಹಾ ಹೆಲ್ಪ್ ಮಾಡತ್ತ.
ಹ್ಮ್ ಹೆಲ್ಪ್ ಮಾಡ್ಬೇಕಾಗ್ತದ ಬಾ. ಸುಮ್ ಜೀನ್ಸ್ ಹಾಕೋತ ಹೇಳಿದ್ರೆ ಕೇಳಲ್ಲ.
ಜೀನ್ಸ್ ಹಾಕೋಬೇಕಂತ ನೋಡ್ರಗ.
ನಡಿ.
ಯಾ ಪಿನ್ ತಗೋ. ಸಂತೋಷ ನೋಡ್ರಿ ನನಗ ಇಲ್ಲಿ ಇಲ್ಲಿ ಪಿನ್ ಹಚ್ಚೋದು ನಿಲ್ಗಿ ಹಿಡೋದು ಅವನ್ ಕೆಲ ಡಿಪಾರ್ಟ್ಮೆಂಟ್ ಅದ ರೀ. ಹ್ಮ್ ಅದೇ ತಗೋ. ಹ್ಮ್ ನೀವೇ ಮಾಡ್ತೀರಿ, ನೀವೇ ಮಾಡ್ತೀರಿ.
ಮತ್ತು ನಾ ಏನು ಭೀ ಮಾಡಲ್ಲ. ಹಾಂ ಹಾಂ
ಚಂದ ಕಾಣಿಸ್ಲತ್ತದ್ರಿ ಸೀರೆ.
ನಾ ಹಾಕಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಪಪ್ಪ ಹೆಲ್ಪ್ ಮಾಡ್ಲತ್ತಾರ ಮುಂದೆ.
ಶ್ರೀ ಹೆಂಗ್ ಹೆಲ್ಪ್ ಮಾಡ್ತೀವಿ ಹಿಂಗ ಮಾಡಿ ಈ ಪಪ್ಪ ಮುಖ ತೋರ್ಸಲ್ಲ.
ಹ್ಮ್.
ಸಂತೋಷ್ ಹೆಂಗ್ ಹೆಲ್ಪ್ ಮಾಡ್ತೀವಿ?
ಚಿಕ್ಕೊಂಡ್ ಭಾರಿ ಐತ್ರಿ.
ಹ್ಮ್
ನೋಡ್ರಿ, ಯಾವಾಗ ಬಿ ಹಿಂಗೆ ಇರಾಮ್ರಿ, ಹೌದಿಲ್ಲ? ಆ ಏನು ಸಂತೋಷ ಅವ್ರೆ?
ಹ್ಮ್
ನಾ ಎರಡು ಬೈದ್ರು ಬೈಸ್ಕೊತೇ ಇರುವ.
ಹ್ಮ್
ಜೋರ್ಸೆ ಹೇಳು.
ಹಾ ಹಾ ಎರಡು ಕಿವಿ ಒಂದು ಕಿವಿ ಕೇಳ್ತೀವಿ ಅಂದ್ರೆ ಬಿಡು.
ನೋಡ್ರಿ ಹಂಗಂತ. ನೋಡ್ರಿ, ನಾ ಹೆಂಗ್ ಕಾಣಿಸ್ಲತ್ತೀನಿ? ಸೀರೆ ಹಾಕೊಂಡ್ ಚಂದ ಕಾಣಿಸ್ಲತ್ತೀನಿ ಇಲ್ರಿ? ತೋ ಸಂತೋಷ್ ಅವ್ರು ನನ್ಗ ಪ್ಲೇಟ್ ಮಾಡೋದ ಹೆಲ್ಪ್ ಮಾಡ್ಯಾರಿ, ವಿತ್ ಪಿನ್ ಅದು ಎಲ್ಲ ಹಚ್ಚಾರ್ರಿ. ತೋ ನಾ ಹೆಂಗ್ ಕಾಣಿಸ್ಲತ್ತೀವ್ರಿ? ಇಬ್ರು ಚಂದ ಕಾಣಿಸ್ಲತ್ತೀವಿ. ಸಂತೋಷ್ ನಾ ಇದು ಶರ್ಟ್ ತಗೊಂಡ್ ಬಂದಿದ್ರಿ.
Thank you, love you.
Thank you so much and I love you too. ನೋಡ್ರಿ, ನಾ ಈಗ ಬರತ್ತನ ನೋಡ್ರಿ, ಸಾಬೂನ್ ಮಸ್ತ್ ಮಟನ್ ರೈಸ್ ಹಾಕೊಂಡ್ ಕಿಸಿನ ಜಡ್ಲಿಗತ್ತಾರ. ಅದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕಿ ನೋಡಿ, ಭಾಳ ಖಾರ ಆಗಿತ್ತು. ಬರಬರ ಆಗ್ಯದಿಲ್ಲಿ? ಹಾಂ, ನೋಡ್ರಿ, ಇಲ್ಲಿ ನಾ ಈಗ ಮಟನ್ ಅದ, ಒಂದು ಕೆ ಜಿ ಮಟನ್ ತೊಗೊಂಬಂದಾರ ಇವರು ರಾತ್ರಿ. ಮತ್ತಂದ್ರೆ ಒಂದು ಚಪಾತಿ, ಇನ್ನು ಇಷ್ಟು ರೈಸ್ ಉಳ್ದದ. ಚಪಾತಿ ಮಾಡಲಿ ರೊಟ್ಟಿ ಮಾಡ್ಲಿ ಕನ್ಫ್ಯೂಸ್ದಾಗ ಆಗೇ ನೋಡ್ರಿ ನಾ ಈಗ.
ನೋಡ್ರಿ, ಬಟ್ಟೆ ಒಗೆ ಕಾರ್ಯಕ್ರಮ ಅದ ಈಗ.
ಹ್ಞೂ, ತುಂಬತ್ರಿ ಆಲ್ರೆಡಿ ಮಷೀನ್ ರೀ. ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ಬೇಕಾಗ್ತದ. ಒಂದು ಟ್ರಿಪ್ ತುಂಬತ್ತಿ ಈಗ, ಒಂದ್ ಟ್ರಿಪ್ ತುಂಬತ್ರಿ ಈಗ, ಇನ್ನೊಂದ್ ಟ್ರಿಪ್ ಆಮ್ಯಾಗ ಹಾಕ್ತೇನ್ರಿ. ಇಬ್ರು ಸಾಬಾರ್ ಈಗ ಸ್ನಾನ ಮಾಡಕತ್ತಾರ್ರಿ. ಒಂದಿಟ್ಟು ವಿಡಿಯೋ ಶೂಟ್ ಮಾಡವಿದ್ರಿ, ಯಾವಾಗ ಮಾಡ್ತೀವೋ ಏನ್ ಮಾಡ್ತೀವೋ ಗೊತ್ತಿಲ್ಲ ನೋಡ್ರಿ ನನಗೆ. ಇದು ಈಗ ಆಲಿ ಇಬ್ಬರಿಗೆ ರೆಡಿ ಮಾಡಮ್ರಿ, ಆಮ್ಯಾಗ ಇನ್ನೊಂದ್ ಟ್ರಿಪ್ ಹಾಕ್ತೀನಿ. ಆಯ್ತು.
ನೋಡ್ರಿ, ಇಲ್ಲಿ ಸಣ್ಣ ಕೂಸುಗಳು ರೆಡಿ ಆಲತ್ತಾರ.
ಅರೆ, ಸಣ್ಣ ಕೂಸೆ ಹರ ರೀ ನನ್ನ ಪಾಲಿಗೆ.
ವಾ. ಹ್ಞೂ.
ನಾನು ನಮ್ಮ ಖುದ್ ನಮ್ಮ ಪಾಲಿಗೆ ದೊಡ್ಡವೈತಿ.
ನಿನ್ ಪಾಲಿಗೆ ನೀ ದೊಡ್ಡವಾಗಿದೆ ಈಗ. ಆಯ್ತು, ನಿನ್ ಪಾಲಿಗೆ ನೀ ದೊಡ್ಡವನೇ ಇರು, ನನ್ನ ಪಾಲಿಗೆ ನೀವು ಸಣ್ಣವರೇ ಇದ್ದೀರಿ. ಬಾರೋ, ಬಾ, ಜಲ್ದಿ ಬಾ, ಬಾರೋ ನೀನ. ಜರ ಬಗ್ ಹಿಂಗ್ ಹಿಂಗ ಬಗ್ ಕುಂದ್ರು, ಬಗ್ಗಿ ಕುಂದ್ರು, ಬಗ್ಗಿ ಕುಂದ್.
ಅರೆ ಅಲ್ಲೋ.
ನೋಡ್ರಿ, ಇಲ್ಲಿ ಈಗ ಇಬ್ರು ಸಾಬರ್ ಮಸ್ತನತ್ತೆ ಈಗ ಊಟ ನಡ್ದದ ನೋಡ್ರಿ ಇಬ್ರದು ಸಾಬ್ರದು. ಸ್ವಲ್ಪ ವಿಡಿಯೋ ಶೂಟ್ ಮಾಡವರಿ ನಮ್ಮ ಅವ್ರಿಬ್ರು ಫ್ರೆಶ್ ಅಪ್ ಆಗ್ಯಾರ ಈಗ, ಸ್ನಾನ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡ್ರಿ ಈಗ ಊಟ ಮಾಡಕತ್ತಾರ ನೋಡ್ರಿ ಇಬ್ರು. ಮಿಕ್ಕು ಹೆಂಗದ?
ಹ್ಮ್. ಮಸ್ತ.
ಹಿಂಗಿರ್ಬೇಕು ಅವ್ರಿಗೆ. ಒಟ್ಟು ಮಟನ್ ಚಿಕನ್ ಅಂದ್ರೆ ಭಾಳ ಖುಷಿ ಅವ್ರಿಗೆ, ಫುಲ್ ಖುಷಿನೇ ಖುಷಿ, ಹೌದಿಲ್ಲ?
ಹ್ಮ್.
ಮಾಡ್ರಿ ಮಾಡ್ರಿ, ಊಟ ಮಾಡ್ರಿ. ನೋಡ್ರಿ, ಇಲ್ಲಿ ಒಂದು ಜಂಡ ಸಲುವಾಗಿ ಒಂದು ಕಟ್ಗಿ ಸಿಗಲ್ಲಾಗ್ಯದ್ರಿ. ಕಟ್ಗಿ ಗಿಟ್ಗಿ ಏನ್ರ ಕಡ್ದೆ ಅಂದ್ರೆ ಹಚ್ಚಿ ಜಡಿ ಜಡಿ ಜಡಿತಾರ. ಸಂತೋಷ ಆ ಸಂತೋಷ ಆ ಅಲ್ಲಿ ಅಂಜಿ ಅಂಜಿ ಒಂದು ಕಟ್ಗಿ ತಂದ ನೋಡಿ. ಊರಾಗ ಸುಟ್ಟು ಸುಳ್ಳು ಕಟ್ಗಿಗಳು ಇಲ್ಲ, ಕಟ್ಗಿ ಹುಡ್ಕಾಡ್ಬೇಕಂದ್ರೆ ಎಷ್ಟು ಪ್ರಾಬ್ಲಮ್ ಅಲ್ಲತ್ತದ ನೋಡ್ರಿ ನಮ್ಗೀಗ.
ನಾಳೆಗೆ ಸೇವಾಲಾಲ್ ಜಯಂತಿ ಅದ ರೀ, ಅದಕ್ಕೋಸ್ಕರ ವಿಡಿಯೋಸ್ ಮಾಡವ ರೀ. ವಿಡಿಯೋ ಮಾಡೋ ಸಲುವಾಗ ನೋಡ್ರಿ, ಜೆಂಡಾ ಮಾಡೋ ಸಲುವಾಗಿ ಕೈಯಾಗ ನನ್ನ ಜೆಂಡಾ ಅದ ರೀ. ಅದ್ರ ಸಲುವಾಗಿ ಒಂದು ಖಡ್ಗಿ ಸಿಗಲ್ಲಾಗ್ಯದ್ರಿ ನಾವು ನಮಗ. ತಪ್ಪದೆ ಎಲ್ಲರೂ ವಿಡಿಯೋ ನೋಡ್ರಿ. ಶಾರ್ಟ್ ವಿಡಿಯೋದಾಗ ಹಾಕ್ಲಕತ್ತೀನಿ ನೋಡ್ರಿ ನಾನು. ಯೂಟ್ಯೂಬ್ ಶಾರ್ಟ್ ವಿಡಿಯೋ ಓದಲ್ರಿ, ಅದ್ರಾಗ್ನು ಹಾಕ್ಲತ್ತೀನಿ ರೀ. ಇನ್ಸ್ಟಾಗ್ರಾಮ್ ಶಾರ್ಟ್ ವಿಡಿಯೋದಾಗ್ನು ಹಾಕ್ಲತ್ತೀನಿ ರೀ. ನೀವು ಯಾರೂ ಸಪೋರ್ಟೇ ಮಾಡಲ್ಲಾಗಿರಪ್ಪ ಅದ್ರಾಗ, ಹೌದಿಲ್ಲ? ಅದ್ರಾಗ ಯಾರು ಹೋಗ್ಕೇಸಿನೋ ನಿಮ್ಮ ಪ್ರೀತಿ ಅಭಿಮಾನನೇ ತೋರ್ಸಲ್ಲಾಗಿರಿ. ಇಷ್ಟು ಚಂದ ರೆಡಿ ಆಗಿವ್ ನೋಡ್ರಿ ನಾವು ಈಗ. ನೀವು ಮಾಡ್ಬೇಕ್ರಪ್ಪ, ಹಾಗೆಲ್ಲ ಮಾಡಬಾರ್ದು, ಓಕೆನಾ? ಸೊ ನೋಡ್ರಿ, ಮಸ್ತ್ ಮಸ್ತಿಗ ವಿಡಿಯೋ ಮಾಡೋರು ಇದ್ದೀವಿ. ಸೇವಾಲಾಲ್ ಜಯಂತಿ ಅದ ರೀ. ಭಾಳ ಜನ ಕೇಳಕತ್ತಿದ್ರಿ ನಿಮ್ಮ ಲವ್ ಮ್ಯಾರೇಜ್. ಹೌದ್ರಿ, ನಮ್ದು ಲವ್ ಮ್ಯಾರೇಜ. ನಾ ಲಂಬಾಣಿ ಹುಡುಗಿದ್ದೀನಿ ರೀ, ಇವ ತಳವಾರ್ ಹುಡುಗ ಹನ ನೋಡ್ರಿ. ಸೊ ಹಿಂಗದ ರೀ ಪ್ರೊಸೀಜರ್. ಸೊ ನಾಳೆಗೆ ಸೇವಾಲಾಲ್ ಜಯಂತಿ ಅದ. ಕುಣ್ ಕುಣ್ ಗೋರ್ಮಾಟಿ तो सेजना मार चैनल सब्सक्राइब कर लो. તમાರ ಪ್ರೀತಿ ಅಭಿಮಾನ ವಿಶ್ವಾಸ ದಿಕ್ಕೋ ಮಾ भी गोरमाटी छोरी चुके ಇಷ್ಟಪಡುಚು. ಅಂಡ್ ಸವಾ ಸೇವಾಲಾಲ್ ಜಯಂತಿಚ ತಮ್ನೇನ್ ಸೇ ಜಣಾನ್ happy sevaalaal jayanti.
Happy Sevalal.
ಆ ಶ್ರೀ ಶ್ರೀ ಎವಡಿ ದೇಕ, ಏ ಶ್ರೀ ಎವಡಿ ದೇಕ, ಒನ್ ಬಿ ಗೋರ್ಮಾಟಿ ಆವಾಜ್ ಒನ್ ಕೈ ಐನಿ ಕನ್ छेनी. ಶ್ರೀ ಸೇಜಣಾನ್ ಕಾಂಗೆಜಿ happy sevaalaal jayanti.
ಹ್ಞೂ Happy sevaalaal jayanti.
ಸೇಜಣಾನ್
ಹಾಂ, ಎಲ್ಲರಿಗೆ.
ಹಾ ದನ ಹೆಂಗಂತ
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಾಪ ಕಲ್ತಿ ಜೆಂಡಾ ರೆಡಿ ಮಾಡ್ಲತ್ತಾರ ನೋಡ್ರಿ. ಹ್ಮ್.
ನೋಡ್ರಿ. ಈಗ ವಿಡಿಯೋ ಗಿಡಿಯೋ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಮನೆಗೆ ಬಂದ್ವಿ. ಬಂದ್ ಕೇಸ ಇಬ್ರು ಸವ್ರಿ ಸ್ವಲ್ಪ ಹೊತ್ತು ಮಂಗಸ್ಬಿಟ್ಟೆನಿ, ಯಾಕಂದ್ರೆ ಅವ್ರು ಇಬ್ರು ಟ್ಯೂಷನ್ಗೆ ಹೋಗ್ತಾರೆ. ಹಂಗಂತ ಕೇಸ ಈಗ ಇವ್ನಿನ ನಿದ್ದೆ ಹೊಂಟತ್ ನೋಡ್ರಿ. ನಾನು ಸಾರಿಗಿರಿ ಎಲ್ಲ ಕಳಿದ ಕೇಸ ಡ್ರೆಸ್ ಹಾಕೋತೀನಿ. ಕೆಲಸ ಕಾರ್ಯಕ್ರಮಗಳು ಶುರು ಮಾಡ್ಕೋಬೇಕಾತ, ಯಾಕಂದ್ರೆ ಇನ್ನು ರಾತ್ರಿ ದಿನ ಮಟನ್ ರೈಸ್ ಇರ್ತದೆ, ಜಡದರ ಚಪಾತಿ ಅದು ಜಡದರ ಅಟ್ಟು ಕೂತಾರ ಅವರು. ಚಾ ಬ್ರೆಡ್ ತಿಂದಾರ ಮುಂಜಾನೆ ಡ್ರೆಸ್ ಅದು, ಮತ್ತು ಈಗ ಅಂದ್ರೆ ಮಟನ ಮತ್ತು ಚಪಾತಿ ರೈಸ್ ಉಂಡಾರ. ಸೊ ಶ್ರೀ, ವಿಡಿಯೋಸ್ಗಳು ಹೆಂಗದು?
ಹ್ಞೂ ವಿಡಿಯೋ ಸರಿ ಮಾಡೀವ್ರಿ ಸರಿ ಶಿಸ್ತತೆ ಆದೊಟ್ಟು ಗೊತ್ತಿದ್ದೊಟ್ಟು ಬಂದಷ್ಟು ನೋಡ್ರಿ ಹೋಗಿ ಹೆಂಗವಂತ ನೀವು ಹೇಳ್ರಿ.
ಎಲ್ಲಿ ನೋಡಬೇಕು? ಯೂಟ್ಯೂಬ್ ಶಾರ್ಟ್ ವಿಡಿಯೋಗಳದಾಗ.
ಹ್ಞೂ ಯೂಟ್ಯೂಬ್ ಶಾರ್ಟ್ಸ್.
ಎಲ್ಲಿ? ಮತ್ತು ಇನ್ಸ್ಟಾಗ್ರಾಮ್ದಾಗ ಮತ್ತು ಫೇಸ್ಬುಕ್ದಾಗ ಎಲ್ಲ ಕಡೆಗೂ ಹೋಗ್ತಾವ ನೋಡ್ರಿ. ಬಡ ಬಡ ಹೋಗಿ ನಮ್ಮ I D ಯಾರ್ಯಾರಿಗೆ ಗೊತ್ತಿಲ್ಲ ಹೋಗಿ ಎಲ್ಲ ಒಂದ್ಸಲ ಚೆಕ್ಔಟ್ ಮಾಡ್ರಿ. ಇನ್ಸ್ಟಾಗ್ರಾಮ್ I D ಹೆಸರು ಏನದ ಅಂದ್ರೆ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತದ ರೀ. ಫೇಸ್ಬುಕ್ದಾಗ ಅಂದಾರ ಅಂಬಿಕಾ ತಳವಾರ್ ಅಂತದ ರೀ. ಯೂಟ್ಯೂಬ್ದಂತೂ ನಿಮ್ ಎಲ್ಲರಿಗೂ ಗೊತ್ತದ ರೀ, Ambika Santosh kutumba ಅಂತದ ರೀ. ಈಗ ನೋಡ್ರಿ, ಇಬ್ರಿಗೆ ಪೆಲ್ಲ ಮಂಗಸ್ತೀನ್ರಿ.
ನೋಡ್ರಿ, ಮತ್ತೆ ಈಗ ಬಟ್ಟೆ ತೆಗಿಲಿತ್ತಳ ಎಲ್ಲ.
ಹ್ಮ್ ಮುಂಜಾನೆ ಹಾಕಿದ್ದಲ್ರಿ ಒಗಿಲಿಕ್ಕ, ಈಗ ತೆಗಿಲಿಕತ್ತೀನಿ. ಯಾಕಂತಂದ್ರ ಊಟ ಗರಂ ಆಗತ್ತದ್ರಿ, ಊಟ ಗರಂ ಆಗತ್ತನ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಲಿರಿ, ಹೌದಿಲ್ಲ? ಈಗ ಒಂದ್ ಟ್ರಿಪ್ ಬಟ್ಟೆ ತಕೊಂಡ್ ಮತ್ತೆ ಇನ್ನೊಂದ್ ಟ್ರಿಪ್ ಬಟ್ಟೆ ಹಾಕ್ಬೇಕ್ರಿ. ಯಪ್ಪ. ನೋಡ್ರಿ, ನಂದು ಎ ಟಿ ಎಮ್ ಇವನ್ ಬಲ್ ಹೋಗ್ಯದ್ರಿ. ನನ್ನ ಅಕೌಂಟಿಗೆ ರೊಕ್ಕ ಬಂದಾವ.
बीज होता है वो काला बीज होता है.
ಅಚ್ಚಾ,
ನಾ ಹುಡ್ಕಾಡ್ಲತ್ತೀನಿ ರೊಕ್ಕ ತೆಗಿಬೇಕಂತ ಕೇಸಿನ. ಅದ್ರಾಗ ಬೇರೆ ಬ್ಯಾಕ್ ಟು ಬ್ಯಾಕ್ ಮೆಸೇಜ್ಗಳು ಹೊಂಟಾವ. ಇನ್ನವನ ನಾಂದ ಹಂಗೆ ಬಂದು ನಾನು ಆಯ್ತಪ್ಪಿಕ ಹೋದು ನಿನ್ನ ರೊಕ್ಕ ಎಸ್ಕೇ
ಏನು ಹೊಂಟಾವ?
ನಾನು ಎ ಟಿ ಎಮ್ ತಗೊಂಡು ನಾನು ಹೇಳಿಲ್ರಿ.
ಏಡ್ ಸುಳ್ಳು ಹೇಳ್ತಾವ.
ಏಯ್ ಖರೆ, ನಾನು ಎ ಟಿ ಎಮ್ ನಿಂಬಲ್ಲಿ ಐತಿಲ್? ಖರೆ ಖರೆ, ಈ ದಿನ ಯಾರ ಬಲ್ಲಿ ಇತ್ತು ಎ ಟಿ ಎಮ್?
ಎ ಟಿ ಎಮ್ ಇದ್ರೆ ರೊಕ್ಕ ತೆಗೆದಿನ ತರ್ತ ಥೋಡಿನ ಅದ.
ಮನಿ ತಗೊಂಡ್ ಯಾಕ ತಗೊಂಡ್ರಿ ನೋಡ್ರಿ, ಎ ಟಿ ಎಮ್ ಇಟ್ಕೊಂಡ್ರೆ ರೊಕ್ಕ ತಕೊಂಡಂಗೆ ಅಲ್ರಿ. ಅಂದ್ರ ನೋಡ್ರಿ, ಅವ್ನ ಬಲ್ ಕ್ಯಾಶ್ ಒಯ್ದು ಎನಿ ಟೈಮ್ ಯಾವಾಗ ಬಿ ಡ್ರಾ ಮಾಡ್ಬೋದು, ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ಬಿ ಎನಿ ಟೈಮ್. ಹೌದಿಲ್ಲ?
ಹಾ, ಅವ್ ಪಗಾರ ರೊಕ್ಕ ಹಾಕಿ ಚಾಳಿಸ್ ಹಜಾರ್ ರೂಪಾಯಿ ವಾಪಸ್ ಕೊಡ್ತಾನ.
ಹಿಂಗ ಅದ ನೋಡ್ರಿ, ಭಾರಿ ಮಜಾ ಬತ್. ಏನು ಚಾಳಿಸ್ ಹಜಾರ್ ಹಾಕ್ಯಾನ ಅಂತ್ರಿ ಅಂತ ಕುಷಣೆ ಅಂದಿವಿ ಚಾಳಿಸ್ ಹಜಾರ್. ಇಲ್ಲಿ ಬಂದಿದ್ವಿ ನಾವು ಹಾಸ್ಪಿಟ್ಲಿಗೆ. ಇಲ್ಲಿ ಅಥರ್ವ ಅಂತ ಸೀನ ನಮ್ಮ ನಾದಿನಿ ಮಗನ ಹೆಸರು ಅಥರ್ವ ಅದ. ಬಟ್ ಡಾಕ್ಟರೇ ಇಲ್ಲ ಅಂತ ಡಾಕ್ಟರ್ ಹೇಳಲ್ರಿ, ಯಾಕೆಂದ್ರೆ ಡೆಲಿವರಿ ಆಗ್ಬಿಟ್ಟದ ಅಂತ. ಆಕಿ ಮಾರ್ಚ್ನಾಗ ಬರ್ತಾ ಅಂತ. ಈಗ ಅಪಾಯಿಂಟ್ಮೆಂಟ್ಗಳು ತಗೊಂಡು ಇಟ್ಕೋಬೇಕಂತ. ಶ್ರೀ ತುರಂತ ಬ್ಯಾನಿ ಇದ್ದವ್ರು ಏನು ಮಾಡ್ಬೇಕು?
ತಂಬಾಕ್ ಹಿಡಿಬೇಕು ಬಾಯಾಗ.
ನೋಡ್ರಿ ಹೋಗ ಮಾರ್ಕೆಟಿಗೆ.
ಗಾಯ್ ಚಾಪ್.
ದನ ಕಾಯವನೇ ಇಂಥವೇ ಒಟ್ರಿಲ್ಲ, ಇಂಥ ಲಪುಟ್ರ ದಂದಾನೆ ನೋಡ್ರಿ ಒಂದು.
ಇಲ್ಲ, ಇನ್ನೊಂದು ಅದ ಸೊಲ್ಯೂಷನ್ ಆಕ್ಚುಲಿ.
ಹ್ಮ್
ಅಗರ್ಸೆ ನಿಮ್ಗೆ ತಂಬಾಕು ರಾಟಿಲ್ಲಪ್ಪ ಅಂದ್ರ ಸಿರ್ಫ್ ಏನಿಲ್ಲ, ಹೋಗಿ ಒಂದು ನೈಂಟಿ ಪೆಗ್ರಿ ಗರಂ ನೀರ್ನ ಹಾಕಿ ಕೊಡದೆ ಮುಗ್ದ. ಅದಕ್ಕೆಲ್ಲ ಬ್ಯಾನಿ ಸಾಯ್ತಾವ.
ನಾ ಸಿಗ್ತೀನಿ ಇಂದರ್ರಿ ಜರ ನಿಮಗ್ರಿ.
ನೋಡ್ರಿ, ಮಾರ್ಕೆಟಿಗೆ ಬಂದೀವಿ ಸಾಮಾನ್ ತರ್ಲಕ. ಅದ್ರ ತೋಲತ್ತಳಕಿ ನಿಂತು.
ನೀ ಆಟೋದಾಗ ಬರಕ್ ಬೈಕೋತ್ ಬಂದಿದ್ರಿ, ಆಟೋದಾಗ ಬರೋದು ವಿಡಿಯೋನೇ ಮಾಡ್ಲಿಲ್ಲ, ನೆನಪೇ ಹಾರ.
ಹ್ಮ್.
ನೋಡ್ರಿ, ಈಗ ಮೆಣ್ಸಿಕಾಯಿ ಮತ್ತಂದ್ರ ಕೊತ್ತಂಬರಿ ತಗೋಲಕತ್ತೀವಿ. ಗಜ್ರಿ, ಗೋಬಿ, ಒಣ ಏನಂತ ಬಟಾಣಿ, ಬೆಂಡಿಕಾಯಿ, ಬದ್ನಿಕಾಯಿ ಎಲ್ಲ ಅವ ನೋಡ್ರಿ ಇವ್ರ ಬಲ್ಲಿಗ. ನೋಡ್ರಿ ಇಲ್ಲಿ ಹೆಂಗವ ನೋಡ್ರಿ ಮೆಂತಿ ಪಲ್ಯ ಗಡ್ಡಿಗಳು ನೋಡ್ರಿ. ಈಗ ಇಲ್ಲಿ ಕೆ ಜಿ ಗಟ್ಲೆ ಕೊಡ್ತಾರ್ರಿ ಹಿಂಗ, ಅರ್ಧ ಕೆ ಜಿ ಮತ್ತಂದ್ರ ಒಂದ್ ಕೆ ಜಿ ಹಂಗೆ ಕೊಡ್ತಾರ ನೋಡ್ರಿ. ಪಾವ್ ಕೆ ಜಿರೇ ಕೊಡಲ್ಲ ಇವ್ರು ಬಿಲ್ಕುಲ್. ಅಲ್ಲಿ ಸೊಪ್ಸಿ ಪಲ್ಯ ನೋಡ್ರಿ, ಮುಲ್ಲಂಗಿ ಅದು ಕೈಂಕಸ್ ಇದ್ದಂಗ ಅದ ನೋಡ್ರಿ, ಅದಕ್ಕೆ ಬತ್ವಾ ಅಂತಾರ ಈ ಕಡೆ. ಮತ್ತ್ ಇವು ಸಾಸ್ವಿ ಇರ್ತಾವ ನೋಡ್ರಿ, ಅದ್ರದ್ದು ಎಲಿ ಅವನ್ರಿ, ಅದ್ರ ಗಿಡಗಳವ ರೀ. ಇವು ಪಾಲಕ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಸಾಮಾನ್ ತಗೊಲಕ್ ಬಂದೀವಿ ನಾವು.
बादाम कैसे दिए? बादाम
ಇದು ಮಾರ್ಕೆಟ್ ಬಿ ಹತ್ತದ್ರಿ ಇಲ್ಲಿ. ತರಕಾರಿನೂ ಆಯ್ತು, ಸಾಮಾನ್ ತಗೋದ್ನು ಆಯ್ತು, ಅದ್ ಕೆಸಿಂದ ತಗೊಲಕ್ ಬಂದೀವಿ ನೋಡ್ರಿ. ಸಂತೋಷ್ ನೋಡ್ರಿ, ಈಗ ಕೈಯಾಗೊಂದು ಬಗ್ಲಾಗೊಂದು ಹಿಡ್ಕೊಂಡ್ ಹೆಂಗ್ ಹೊಂಟಾರ. ವಾ ಸೂಪರ್,
ಹಾ.
ಏ ಭಾರಿ ಕಾಣಿಸ್ಲತ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಬಟೋರೆ ಮಾಡಕತ್ತಾರ. ಇಲ್ಲೆಲ್ಲ ಬ್ಯಾಟರ್ ರೆಡಿ ಮಾಡಿಟ್ಟಾರ. ಇಲ್ಲಿ ಬಿಸಿ ಬಿಸಿ ಬಟೋರೆ ವಿತ್ ಇಲ್ಲಿ ನಡ್ದದ್ ನೋಡ್ರಿ. ಹಿಂಗ ಆಲ್ರೆಡಿ ಅರ್ಧ ಅರ್ಧ ಪ್ಯಾಕ್ ಮಾಡಿಟ್ಟಾರ ಚೋಲೆ ಇವ್ರು. ಇಲ್ಲಿ ನೋಡ್ರಿ, ನಾವು ಮಾರ್ಕೆಟ್ಗೆ ಹೋಗಿ ಬರತ್ತಾನ ನೋಡ್ರಿ. ಈಗ ಸಾಬಾರ್ ನೋಡ್ರಿ, ಈಗ ಮಸ್ತ್ ಅನ್ನತ್ತ ಮ್ಯಾಗಿ ಮಾಡ್ಕೊಂಡ್ರಿ. ಯಾರು ಮಾಡ್ಯಾರ ಮ್ಯಾಗಿ ಇಬ್ಬರದಾಗ?
ಚಿಕಾ ಚಿಕಾ ಚಿಕುಶ್ ಮಿಲ್ಕ್ ಶೇಕ್.
ಹಾ ಚಿಕ್ಕು, ನೀ ಮಾಡಿದಿ?
ನಾ ಮಾಡೀನಿ ನೋಡಿ, ಇಷ್ಟು ಉದ್ದದ ಮ್ಯಾಗಿ.
ಚಲೋ ಮಾಡಿದಿ. ಹೊಚ್ಚಿರೇನು ಮ್ಯಾಗಿಗೆ?
ಜರ ಆಗ್ತದೆ.
ಜರ ಹೊತ್ತೆ ಅದ.
ತಳಗ ತಳಗ ಆಗ್ತದ ಪರ್ ಮ್ಯಾಲೆ
ಹ್ಮ್ ಆಯ್ತು, ಮಾಡ್ಕೊಂಡು ತಿಂದಿರ್ತೀರಲ್ಲ ಹೆಂಗ ಒಟ್ಟು. ಆಯ್ತು.
ನೀವು ಮಾಡ್ಲಕ್ಕೆ ಕೊಡಲಾಗಿರಲ್ಲ, ಮಾಡ್ಲತ್ತೀನಿ ನಾ ಮಾಡ್ಲತ್ತೀನಿ ಅಂತ.
ಬಾ ಖತರ್ನಾಕ್ ಉಳಿದೇವ್ರಿ ನಾವು ಇಬ್ರು ಇವತ್ತು. ಸಾಯೋರೇ ಉಳ್ದೇವ್ ನೋಡ್ರಿ ಆಟೋದಾಗಿನ.
ಯಾಕ?
ಆಟೋದವ್ ಹಿಂಗೆ ಮಾಡಿದ್ರು ಹಿಂಗೆ ಕುಂತಿದ್ದು ಇಬ್ರು ಪೂರಾ ಹಿಂಗೆ ಗಚ್ಚಂತ ಇಬ್ರು ನಿಮ್ಮ ಪಪ್ಪನ ಇಬ್ರು ಮುಂದೆ ಬಂದಿದ್ವಿ ನೋಡ್ರಿ. ಅವು ಏನೋ ಹ್ಞೂ ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ನನ್ನ ಕೈ ನೋಡ್ರಿ, ನಿಂದ್ರ ನಾನು ನಿಮ್ಗೆ ತೋರಿಸ್ತೀನಿ.
ಹಾ, ಆಟೋ ವಾಲೆ की तो मैं
ಬಿಡು ಬಿಡು ಬಿಡು, ಪೂರಾನೇ ಹೆಚ್ಚಾಗ್ಬಿಟ್ಟದೀಗ.
ये ನಿನ್ ಕೈಯಾಗ ಏನಾಗಿಲ್ಲಲ್ಲ ಅಲ್ಲ.
ನಾ ಹಿಂಗೆ ಹಿಡ್ದೀನಿ ರೀ ನಾ, ಹಿಂಗೆ ಹಿಂಗೆ ಇದು ತಲೆ ನೋಡ್ರಿ ಈಗ ನಂದೀಗ. ಇಲ್ಲಿ ನೋಡ್ರಿ ತಲೆ ಪೂರಾ ಇದು ಕಾಲು ಹೋಗ್ಯಾದ್ರಿ ನಂದೀಗ. ಇದು ಕಾಲು ನೋಡ್ರಿ ಹೆಂಗ್ ಬರ್ತೈತಿ ಈಗ.
एक बार वापसी मिल जाए उसकी गाड़ी ठोक दूंगा अपने साइकिल से।
ಸಂತೋಷರ ಪೂರ ತೆಳಗೆ ಹೋಗಂಗಿದ್ರಿ. ನಾ ಏನೋ ಒಂದ್ ಕೈರೇ ಹಿಡ್ಕೊಂಡ್ ಕಿಸಿಂದ್ರ ಕುಂತಿದ್ರಿ, ಅವರೇ ಪೂರಾ ಹಿಂಗ್ ಕಾಲೇ ರೋಡಿಗೆ ಇಟ್ಬಿಟ್ಟಾನ್ರಿ. ನಮ್ದು ಹಣಿಬಾರೇ ದರಿದ್ರ ಅದಾನು, ಏನ್ ಸುದ್ದಿ ಖರೆ ಹೇಳ್ತೀನಿ ಪ್ರಾಮಿಸ.
ಆಯ್ತು, ಹೋಗಕ್ ಬಿಡು.
ಯಾರ ಆಶೀರ್ವಾದ ಏನೋ ನನ್ ಖರೆ ಖರೆ ಗೊತ್ತಿಲ್ಲಪ್ಪ. ದೇವ್ರ ಆಶೀರ್ವಾದ ನಿಮ್ಮೆಲ್ಲರದು, ನಮ್ಮ ತಂದೆ ತಾಯಿ ಆಶೀರ್ವಾದ. ಸಾಯೋರೇ ಉಳ್ದೇವ್ ನೋಡ್ರಿ ಇತ್ತ ಹಿಂಗ್ ಹಿಂಗ್. ಅವು ಆಕ್ಸಿಡೆಂಟ್ ಆದ್ರ ಪರಿಸ್ಥಿತಿ ಹೆಂಗಿರ್ತೀರಿ ಬಾಬು. ಒಂದ್ ಸೆಕೆಂಡ್ನಾಗ ಪೂರಾ ಹಿಂಗೆ ಕತ್ತಲ್ ಕತ್ತಲ್ ಆಗಿತ್ತು ನೋಡ್ರಿ ನಮ್ಮ ಮಾರಿ ಮುಂದೆ ಪೂರಾ ರೀ.
ಏ ಬಿಡ.
हम्म
ಅದನ್ನ ಎಲ್ರಿ ಇಲ್ಲೇ ರೀ, ನಮ್ಮ ಮನೆ ಟರ್ನಿಗೆ ರೀ, ಕಿಲ್ಲೇ ಟರ್ನಿಗೆ ಆಗ್ಯದ ನೋಡು. ಅದು ಅಲ್ಲಿ ಇದು ಇಲ್ಲ ಆಕಿ ಆಂಟಿದು ಆ
हरियाणा स्टोर है, हरियाणा स्टोर।
अरे हुआ क्या है?
ಇಲ್ಲ ಇಲ್ಲ ಈಗ ಬುಕ್ ಸ್ಟಾಲ್ ಆಕಿ ಆಂಟಿ ಬುಕ್ ಸ್ಟಾಲ್ ಇಲ್ಲ ಇಲ್ಲಕ್ಕಿ ಮುಂದಕ್ಕೆ
हरियाणा स्टोर।
अच्छा ये वाली।
ಅಂಟಿದು. ಹಾ, ಅದನ್ನ ಬ್ರೇಕ್ ಬರ್ತದ ನೋಡು, ಆ
हाँ, ये वाला।
हाँ
ಬ್ರೇಕ್ ಬಲ್ಲಿ ಐತಿ ನೋಡಿ.
हुआ क्या?
ಖರೆ ಹೇಳ್ತೀನಿ ರೀ, ಇಟ್ಟು ಖತರ್ನಾಕ್ ರೀ, ಇಂಥ ಇಷ್ಟು ಕೆಟ್ಟ ನಸೀಬ್ ರೀ. ಈಗ ಆಕಿ ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ ಹಣಿ ನಂದೀಗ
हम्म हाय हाय
ಕಿಲ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
लो एक बार खाओ।
ಒಲಪ್ಪ ನೀ ತಿನ್ನು, ನಿಮ್ಮ ಸಲುವಾಗಿ ಎಲ್ಲ ತಂದೀವಿ ಬಿಡು.
मैं खा के आया।
ಒಲ್
ಹ್ಮ್
तू खा ले, खा ले, अभी खा ले.
ನನ್ನ ಒಲ್ ಈಗ ನಾ ಒಲ್ ಈಗ ನಾ ಒಲ್.
ಇದು ಒಂದು ಸ್ವಲ್ಪ ಆಗ್ಯದ ಕಿಲ್, ಇದಿಷ್ಟೆ.
ಅದು ನಾನು ಒಳಗಿನ ಸಟ್ ಸಟ್ ಹೊಡ್ಲಿತ್ತದು ಹಿಂಗೆ ಗಚ್ಚಂತ ಹತ್ತದ ನನಗದು. ಇದು ಕಬ್ಬಣದ ಇರ್ತದ ನೋಡೋದು ಆಟೋದಕ್ಕದು.
ಹ್ಞೂ,
ಅದು ಹಿಂಗ ಇಲ್ಲಿಂದ.
हाँ हाँ।
ಯಾಕಿಲ್ಲಿಗ ಕಿಲಿಗ ಯಾಕಿಲ್ಲಿಗ ಯಾಕಿಲ್ಲಿಗ ಕಿಲಿ ಹೊಡ್ಲಿಗೆ ಹತ್ತದ ಒಂದು ಒಂದು ಸಟ್ ಸಟ್.
ಹಾಂ, ಅದಿಷ್ಟೇ.
ಇದು ಕೈರೇ ನೋಡ್ರಿ, ಇದು ಬಟ್ ನೋಡ್ರಿ ಹೆಂಗೆ ಛಾಪ ಛಾಪ ಬಡ್ದಂಗೆ ಬಡ್ದದ್ರಿ ಈಗ. ಇದು ಪ್ಯಾ ಇದು ಪ್ಯಾಂಟ್ ತೆಗೆದು ನೋಡಿದ್ರೆ ಇದು ಪೂರಾ ಹಿಂಗೆ ಸುಲ್ದದ್ರಿ. ನಿಂದ್ರ ಅದಕ್ಕೆಲ್ಲ ಈಗ
ನೋಡಿ ಫ್ರೆಂಡ್ಸ್, ಈಗ ಪಪ್ಪ ಮಮ್ಮಿಗ ಜಂಡು ಬಾಮ್ ಹಚ್ಲತ್ತಾಳ ನೋಡ್ರಿ.
ಇಲ್ಲೋ ಸಾವ್ಕಾಸ ಹಿಂಗೆ ಫುಲ್ ತೆರಿ ದಿನ
ಈಗ
ನೋಡ್ರಿ ಇಲ್ಲಿ ಇಬ್ರು ಸಾಬರೀಗ ಚೋಲೆ ಭಟೂರಿ ತಿಲ್ಲಕತ್ತಾರ ನೋಡ್ರಿ ಈಗ. ಇನ್ನು ಒಂದೊಂದು ಪ್ಲೇಟಲ್ಲಿ ಇಟ್ಟಾರ. ಎರಡು ಪ್ಲೇಟ್ ತೊಗೊಂಬಂದು ಒಂದು ಪ್ಲೇಟ್ನಾಗ ಮೂರು ಬರ್ತಾವ್ರಿ. ಹತ್ತು ರೂಪಾಯಿಗೆ ಒಂದು ಭಟೂರಿ. ಹೆಂಗದ ಚಿಕ್ಕು ಮಿಕ್ಕು?
ಹ್ಮ್
ಮೂವತ್ತು ರೂಪಾಯಿ ಕೊಟ್ ಮೂವತ್ತು ರೂಪಾಯಿ ಕೊಡ್ತಾರ.
ಹ್ಞೂ
ಮೊದಲು ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು, ಹತ್ತು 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 ಇಪ್ ಮೂವತ್ತು.
ಹ್ಞೂ ಅದು ಪ್ಲೇಟ್ ಒಳಗೆ ಇಟ್ಕೋರಿ ಕಟೋರಿ. ಏನಾರ ನಂಗೆ ಚಂದನ್ ತಿನ್ಲಕ್ಕೆ ತೊಗೊಂಬರ್ರಿ ಅದು ಫೋನ್ ಮಾಡಿ.
आपने याद ನಾ ಟ್ಯೂಷನ್ದಾಗ ಇದ್ದಿದ್ವಿ.
ಹ್ಞೂ ಮನೆಗೆ ಹೋಗಿ ಚಾವಿ ತಕ್ಕೊಂಡು ಕುಂದರ್ರಿ ಅಂತ ಹೇಳಿದೆ. ಸರಿಯಾಗದ ತೇನ್ರಿ. ನೋಡ್ರಿ, ನಾವು ಮಾರ್ಕೆಟ್ಗೆ ಹೋಗಿ ಬಂದೇವಲ್ರಿ. ಬರೋ ಟೈಮ್ನಾಗ ನೋಡ್ರಿ ಆಟೋದಾಗ ನಮ್ಮದು ಆಕ್ಸಿಡೆಂಟ್ ಆಯ್ತು ನೋಡ್ರಿ. ಖರೆ ಹೇಳ್ತೀನಿ ರೀ, ನಾವು ಹೈವೇ ರೋಡ್ಲೆ ಬಂದಿದ್ದೇವ್ರಿ. ಸಂತೋಷ್ ಪೂರ ತಳಗೆ ಹಾಕ್ತಿದ್ ನೋಡ್ರಿ ಫ್ರೆಂಡ್ಸ. ಏನು ಬೇಕು ಅದು ಭಾಳ ಭಯಂಕರ ಇತ್ತು ನೋಡ್ರಿ ಫ್ರೆಂಡ್ಸ್. ಅದು ಎಲ್ಲ ಸೈಡಿಗೆ ಇಟ್ಕೇಸಿನ್ರ ನೋಡ್ರಿ. ಆರಾಮ್ಸೆ ಸ್ವಲ್ಪ ಹೊತ್ತು ಕುಂತೇವು, ಮಾತಾಡ್ದೇವು, ಸ್ವಲ್ಪ ಎಲ್ಲರೂ ತಿಂದೇವು, ನಾಷ್ಟಾದು ಮಾಡ್ದೇವ್ರಿ, ಎಲ್ಲರೂ ಚಾದು ಕುಡ್ದೇವು. ಚಿಕ್ಕ ಮಿಕ್ಕೋನಿಗ ಓದ್ಕೋತ ಕೂತಾರ ನೋಡ್ರಿ. ಇವತ್ತು ಮಧ್ಯಾಹ್ನ ಮಕ್ಕೊಂಡಿಲ್ಲ, ನಂಗೆ ಎಲ್ಲಿ ನಿದ್ದೆ ನಿದ್ದೆ ಬಂದಂಗೆ ಅರ್ಧ ಅಂದ್ರೆ ಬೇರೆ ಇದು ಪೆಟ್ಟೊಂದು ಮಾಡೋದು ಪೇನ್ ಕಿಲ್ಲರ್ ತಿಂದೆ, ಜಂಡು ಬಾಮ್ ಅದು ಎಲ್ಲ ಹಚ್ಕೊಂಡಿ. ಸಂತೋಷ್ ಜಂಡು ಬಾಮ್ನು ಹಚ್ದ್ರು, ಈ ಕಡೆ ಎಲ್ಲ ಅವ್ರು ಹಚ್ದ್ರು, ಕಾಲಿಗೆಲ್ಲ ನನ್ನ ಹಚ್ಕೊಂಡ್ಬಿಟ್ಟಿನಿ. ನಾ ಏನೇನು ತೊಗೊಂಡು ಬಂದೀನಿ ಅಂದ್ರೆ ನೋಡ್ರಿ, ಇನ್ನ ಈಗ ಮಾರ್ಕೆಟ್ಗೆ ಹೋದಾಗ ನೋಡ್ರಿ, ಇದೇನು ಬ್ಲ್ಯಾಕ್ ಕಲರ್ದೇನು ಕಾಜಲ್ ಇರ್ತದೆ ನೋಡ್ರಿ, ಇದು ತೊಗೊಂಬಂದಿನಿ. ಮತ್ತಂದ್ರೆ ಇದು ರೀ ಲಿಕ್ವಿಡ್ ಟಿಶ್ಯೂ ಪೇಪರ್ ಇರ್ತದೆ ನೋಡ್ರಿ, ನಿಮ್ಗೆ ಗೊತ್ತಲ್ಲ ಇದು ಲಿಕ್ವಿಡ್ ಟಿಶ್ಯೂ ಪೇಪರ್ ಅಂತ ಮುಖ ಅದು ಒರ್ಸ್ಕೋಕ ಮಾಡ್ಕೋಕ. ಮತ್ತಂದ್ರೆ ನೋಡ್ರಿ ಎರಡು ಮ್ಯಾಟ್ ಲಿಪ್ಸ್ಟಿಕ್ ತೊಗೊಂಬಂದೀನಿ ನೋಡ್ರಿ. ಎರಡು ಮ್ಯಾಟ್ ಲಿಪ್ಸ್ಟಿಕ್ ತೊಗೊಂಬಂದಿನಿ, ಒಂದು ರೆಡ್ ಒಂದೊಂದು ಡಾರ್ಕ್ ಪಿಂಕ್, ಒಂದು ಡಾರ್ಕ್ ರೆಡ್ ಒಂದು ಡಾರ್ಕ್ ಪಿಂಕ್ ಅದ ನೋಡ್ರಿ. ತರದೆಲ್ಲ ತರ್ತೀನಿ ರೀ, ಹಚ್ಕೋದೇ ಏನಿಲ್ಲ ನೋಡ್ರಿ. ನಮ್ಮ ಮ್ಯಾಮ್ ಹೋಗಿ ಅದೇ ಎಲ್ಲ ಏನು ಹಚ್ಕೋದೇ ಇಲ್ಲ ನೀ ಅಂತ ಕೇಸಿನ. ತೋ ಎರಡು ಎರಡು ಹ್ಯಾಂಕಿ ತೊಗೊಂಡು ಬಂದು ನೋಡ್ರಿ. ನಂದು ಸಾಫ್ಟ್ ಇದ್ದು ಹ್ಯಾಂಕಿಗಳು ಅಂದ್ರೆ ಈ ದಸ್ತಿಗಳು ಅಂದ್ರೆ ನನಗೆ ಭಾಳ ಇಷ್ಟ ರೀ ಫ್ರೆಂಡ್ಸ್. ನಂಗೆ ಸಾಫ್ಟ್ ಸಾಫ್ಟ್ ಇರ್ಬೇಕು ಯಾವಾಗ ಭೀ. ಮತ್ತು ಇವೆರಡು ಯಾವಾಗಲೂ ಸುಮ್ಮನೆ ಹಿಂಗೆ ಫ್ಯಾಷನ್ ಮಾಡಕ್ರಿ, ಹಿಂಗೆ ಕೈಯಾಗ ಹೈಕೊಲಕ್ರೆ ಇಲ್ಲ ತಲೆಯಾಗ ಹೈಕೊಲಕ್ರೆ ಯಾವ್ದ್ರ ಒಂದೊಂದು ಕೇಸಿಂದ ನೋಡ್ರಿ. ಇವೆರಡು ರಬ್ಬರ್ ಟೈಪ್ ಇರ್ತಾವಲ್ರಿ, ಇದು ತೊಗೊಂಡಿನ್ರಿ. ಮತ್ತು ಇವತ್ತ ನಾಳೆ ನಿಮ್ಗೆ ಗೊತ್ತಾನ ಹೇರ್ ಬ್ಯಾಂಡ್ ಭಾಳ ಹಾಯ್ಕೊಲಕತ್ತೀನಿ, ನಿಮ್ಗೆ ಗೊತ್ತಾ. ಸೊ ಇದೊಂದು ಹೇರ್ ಬ್ಯಾಂಡ್ ತೊಗೊಂಬಂದೀನಿ ನೋಡ್ರಿ, ನಾ ಈಗ ಹಾಯ್ಕೊಂಡೇ ಬಿಡ್ತೀನಿ ರೀ. ಹೌದು. ಮತ್ತೊಂದು ಫೆವಿಕಾಲ್ ತೊಗೊಂಬಂದಿನಿ, ಚಿಕ್ಕೊಮ್ಮಕ್ಕೂ ಹೇಳಕತ್ತಿದ್ದೆ ರೀ. ಟಿಕ್ ಟಾಕ್ ಒಂದು ರಬ್ಬಲ್
ಕಲ್ಚರ್ ಹೆಂಗಿತ್ತಪ್ಪ ಅಂದ್ರೆ ಪೆಹ್ಲೆದು,
ಮತ್ತು ನೋಡ್ರಿ
ಮೊದ್ಲಿಂದ ಹೆಂಗಿತ್ತಪ್ಪ ಅಂತಂದ್ರ ಸೇಮ್ ಡಿವೈಸ್ ನಂಬರ್ ಬಂದಿತ್ತು ನೀವು ನೈಂಟಿ ಫೈವ್ ಬಿಡ್ರಿ, ನೀವು ನಾವು ಏಯ್ಟಿ ಏಯ್ಟಿ ಫೈವ್ ಕೊಡ್ತಿದ್ದೆವು.
ಇದು ಕ್ಲೈಚರ್ ತೊಗೊಂಬಂದೀನಿ ರೀ. ಮತ್ತಂದ್ರೆ ಲೈಟರ್ ತೊಗೊಂಬಂದೀನಿ ನೋಡ್ರಿ. ಮತ್ತು ತರಕಾರಿ ಮತ್ತಂದ್ರೆ ರಾಷನ್ಗಳು ಭೀ ತೊಗೊಂಬಂದೀವಿ ನೋಡ್ರಿ ನಾವು.
ಏಯ್ಟಿ ಫೈವ್ಗೆ ಟ್ರೈ ಮಾಡ್ಕೊಡ್ತಿದ್ವಿ ನಾವು ಲಾಸ್ಟಿಗೆ.
ಈಗ ಹತ್ತು ಕೆ ಜಿ ಹಿಟ್ಟನ್ನು ತೊಗೊಂಬಂದೀವಿ ರೀ ಫ್ರೆಂಡ್ಸ್. ಮತ್ತೇನೇನು ತೊಗೊಂಡೀನಿ ಅಂದ್ರೆ ನೋಡ್ರಿ, ಮೆಂತಿ ಪಲ್ಯ ಸೊಪ್ಸಿ ಪಲ್ಯ ತೊಗೊಂಡೀವಿ ನೋಡ್ರಿ. ಈಗ ಮೆಂತಿ ಪಲ್ಯ ಸೊಪ್ಸಿ ಪಲ್ಯ ಎರಡು ಅವ ನೋಡ್ರಿ.
ಹ್ಞೂ
ಇಲ್ಲಿ ಮೆಂತಿ ಪಲ್ಯ ಅದ, ಈ ಕಡೆ ಸೊಪ್ಸಿ ಪಲ್ಯ ಅದ ರೀ. ಮತ್ತಂದ್ರೆ ಟಮಾಟರ್ ಅವ ನೋಡ್ರಿ, ದೀಡ್ ಕೆ ಜಿ ಟಮಾಟರ್ ತೊಗೊಂಡೀವ್ರಿ. ಇವು ಅದೇ ಡ್ರೆಸ್ ಅವ್ರಿ ಎಕ್ಸ್ಚೇಂಜ್ ಮಾಡ್ಬೇಕಂತ ಸಂತೋಷ ಗೊತ್ತಿನ ತೊಗೊಂಬಂದಿ, ಅವನಿಗೆ ಅಷ್ಟು ಇಷ್ಟಾನೇ ಆಗ್ಲಿಲ್ರಿ.
ಹ್ಞೂ
ಅವ್ನ ಸೈಜ್ ಬರಾಬರ್ ಇಲ್ರಿ ಅದು, ಹಂಗಂತ ಕೇಸಿನ. ಮತ್ತು ನೋಡ್ರಿ ಈಗ ಒಂದು ಬದ್ನಿಕಾಯಿ ತೊಗೊಂಬಂದೀವ್ರಿ ಫ್ರೆಂಡ್ಸ್, ಭರ್ತಾ ಮಾಡೋ ಸಲುವಾಗ. ಈಗ ಗಜ್ರಿ ಒಂದು ಕೆ ಜಿ ಗಜ್ರಿ ತಂದೀವ್ರಿ. ಸಂತೋಷ್ ಭಾಳ ಗಜ್ರಿ ತಿಂತಾನ್ರಿ ನಾಳೆ. ಸಂತೋಷ್ ಗಜ್ರಿ ತಿಂತಾನೆ ತಗೊಂಡೇ ಬಿಟ್ಟನ್ರಿ.
ಹ್ಞೂ
ತೊಳೆದ್ರೆ ತಿನ್ನು ನಿನ್ನ ದನ ಕಾಯಿ ನೋಡಿ ಹ್ಯಾಂಗೆ ಮಾಡ್ತಿಂತ ಹಂಗೆ ತಿಲ್ಲತ್ತ ನೋಡ್ರಿ.
ಹ್ಞೂ ಪ್ರಾಬ್ಲಮ್ ಏನು ನೋಡ್ರಿ ಈಗ.
ಆ ಏನಂತ ನಾವು ರೈತರ ಮಕ್ಳಿದ್ದೀವಿ, ನಮ್ಗೆ ಏನೂ ಆಗಲ್ಲ ಅಂತ ನಾವು ಸೀದಾ ಕುಲ್ಲ ಕುಲ್ಲ. ಮತ್ತ ಒಂದು ಗೋಬಿ ತಗೊಂಬಂದಿ ನೋಡ್ರಿ,
ಹ್ಞೂ
ಇಪ್ಪತ್ತು ರೂಪಾಯಿ ಕಿಲೋ ರೀ ಗೋಬಿ. ಅರ್ಧ ಕೆ ಜಿ ತಂದಿ ನೋಡ್ರಿ ನಾ. ಗೋಬಿ ಸಸ್ತಾ ಆಗ್ಯಾವ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಹ್ಮ್
ಮತ್ತಂದ್ರೆ ನೋಡ್ರಿ ಅದ್ರಾಗ ತೊಗೊಂಬಂದೀನಿ, ಅಲ್ಲ ತೊಗೊಂಬಂದೀನಿ ಅರ್ಧ ಕೆ ಜಿ
ಹ್ಮ್
ಕೊತ್ತಂಬರಿ ಮತ್ತಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತಂದ್ರೆ ಮೆಣಸಿನ್ಕಾಯಿನೂ ತಂದೀನಿ ನೋಡ್ರಿ ಫ್ರೆಂಡ್ಸ. ಭಾಳ ದಿನ ಐತ್ರಿ ಮಶ್ರೂಮ್ ಮಾಡ್ಬೇಕು ಮಾಡ್ಬೇಕಂತ ಅಲ್ಲಕತ್ತಿದ್ರಿ.
ಹ್ಮ್
ಸೊ ನೋಡ್ರಿ ಒಂದು ಪ್ಯಾಕೆಟ ಮಶ್ರೂಮ್ನು ತೊಗೊಂಬಂದೀನಿ ರೀ. ಈಗ ರೀ ಹಂಗೆ ಮಟನ್ ಕರಿ ರೈಸ್ ಮಾಡಕ್ಕೆ ಇಟ್ಟೀನಿ ರೀ ಈಗ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಮಟನ್ ಕರಿ ರೈಸ್ ಮಾಡಕ್ಕೆ ಇಟ್ಬಿಟ್ಟೀನಿ ರೀ. ಇದು ಕಟ್ ಮಾಡಿ ಇಟ್ಬಿಡ್ತೀನಿ ರೀ ಬೆಳಗ್ಗೆ ಮಾಡೋ ಸಲುವಾಗ. ರಾಷನ್ದಾಗ ಜಾಸ್ತಿ ಅಂತಂದೇನು ಮನ್ವಿ ತೊಗೊಂಡು ಬಂದೀವಲ್ರಿ, ಈಗ ಒಂದು ಸ್ವಲ್ಪ ತೊಗೊಂಡು ಬಂದ್ಬಿಟ್ಟಿವಿ.
ನೋಡಿ
ಬೇಕಾದಂಗೆ ಬೇಕಾದಂಗೆ ತರಮರಿ, ಯಾಕಂದ್ರೆ ರೊಕ್ಕದ್ನು ಸ್ವಲ್ಪ ಶಾರ್ಟೇಜ್ ಅದು ನಡ್ದಾವ್ರಿ ಹಂಗಂತ ಕೇಸಿನ.
ಇಲ್ಲ ಈಗ ಇದು ನೋಡಿ ಒಂದು ಅಂಡರ್ಸ್ಟ್ಯಾಂಡಿಂಗ್.
ಸೊ ಈಗ ರವಾ ತೊಗೊಂಬಂದದ್ ನೋಡ್ರಿ, ಒಂದು ಅರ್ಧ ಕೆ ಜಿ ರವಾ ತಂದದ್ರಿ.
ಈಗ ನಮ್ದ್ರಿಂದ ಹೆಂಗೈತ್ರಿ, ನೀವು ಹೇಳ್ದಲ್ಲ, ಏ ನಾನು ನೋಡ್ಕೋತೀನಿ ಬಿಡ, ನಾ ಫೋನೇ ಮಾಡ್ತಿಲ್ಲ ಅವ್ನಿಗೆ ಅಪರೂಪ ಮಾಡ.
ಮತ್ತು ಒಂದು ಪ್ಯಾಕೆಟ್ ಅವಲಕ್ಕಿ. ಸಂತೋಷ. ಸೊ ಈಗ ಒಂದು ಪ್ಯಾಕೆಟ್ ಅವಲಕ್ಕಿ ತಂದದ್ರಿ. ಅವ್ರ ಫ್ರೆಂಡ್ ಜೊತೆ ಮಾತಾಡತ್ತಾರೆ, ಫುಲ್ ಪಂಚಾಯ್ತಿನೇ ಪಂಚಾಯ್ತಿ ರೀ ಒಂದು. ಮತ್ತಂದ್ರೆ ಒಂದು ನೂಡಲ್ ಪ್ಯಾಕೆಟ್ ತೊಗೊಂಬಂದಿ ನೋಡ್ರಿ. ಇದು ಭಾಳ ದಿನ ಐತಿ ಇದು ಮಾಡ್ಲಾರ್ದು, ಯಾವಾಗ್ರಿ ಒಂದ್ಸಲ ಮಾಡ್ಬೇಕಂತ ಕೇಸ ಡೈಲಿ ಏನು ಮಾಡ್ಕೊಡಲ್ರಿ ಇವ್ರಿಗೆ. ಆಲ್ರೆಡಿ ಬರತ್ತನ ನೋಡಿರಿ, ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಟ್ಟಾರಿ ಇವ್ರಿಬ್ರು ಅಂತ ಕೇಸಿನ. ಮತ್ತೊಂದು ಉಪ್ಪಿನ ಪ್ಯಾಕೆಟ್ ತೊಗೊಂಬಂದೆ. ಮೊನ್ನೆ ನೆನಪೇ ಹಾರ್ಬಿಟ್ಟಿರಿ ನಾವು ರಾಷನ್ ತರ್ಲಕ್ಕೆ ಹೋದಾಗ ಉಪ್ಪು ಅಲ್ಲಿ ಅಂಕಲ್ ಬಲ್ಲಿದು. ಮತ್ತಂದ್ರೆ ಚಾಪತ್ತಿ ತೊಗೊಂಬಂದಿವಿ ನೋಡ್ರಿ. ಅಲ್ಲಿ ಚಾಪತ್ತಿ, ಉಪ್ಪು, ಜಾಮ, ಮತ್ತೊಂದೇನು ಮಚ್ಚರ್ ಅಗರಬತ್ತಿ, ಇವಿಷ್ಟು ನೆನಪಾರ್ ಬಂದಿದ್ರಿ ಅಂಕಲ್ ಬಲ್ಲಿ.
ಮಚ್ಚರಗಬತ್ತಿ.
ಮತ್ತು ಅರ್ಧ ಕೆ ಜಿ ಶೇಂಗಾ ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ದಿಲ್ಲಿದಾಗ ಶೇಂಗಾ ಭಾಳ ಕಾಸ್ಟ್ಲಿ ಅದ ರೀ ಫ್ರೆಂಡ್ಸ್, ನಮ್ಮ ಊರ ಕಡೆ ಭಾಳ ಸಸ್ತ ಅದ. ಒಂದು ಅರ್ಧ ಕೆ ಜಿ ಅಂದ್ರೆ ತೊಗರಿ ಬೇಳೆ ತೊಗೊಂಡು ಬಂದೀನಿ ರೀ. ಅವ್ವಾ ಬಿ ಚೆಲ್ಲಕತ್ತಲ್ಲೋ ನೀನ ಚೆಲ್ಲಕತ್ತದ್ರಿ ಫ್ರೆಂಡ್ಸ್, ಇದು ಹರಿದದ್ ನೋಡ್ರಿ. ಮತ್ತಂದ್ರೆ ಇದು ಮಿಕ್ಸ್ ದಾಲ್ ರೀ, ಎಲ್ಲ ಬ್ಯಾಳಿಗಳು ಮಿಕ್ಸ್ ಇರ್ತಾವಲ್ರಿ. ಇದೊಂದು ಪಾವು ಕೆ ಜಿ ತೊಗೊಂಡೀನಿ ಫ್ರೆಂಡ್ಸ್. ಮತ್ತಂದ್ರೆ ಒಂದು ಜಾಮ್, ನಮ್ಮ ಚಿಕ್ಕು ಮಿಕ್ಕು ಜಾಮ್ ಅಂದ್ರೆ ಭಾಳ ಇಷ್ಟ. ಮತ್ತಂದ್ರೆ ಒಂದು ಕೆ ಜಿ ಸಕ್ರಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಇದು ಇವತ್ತಿನ ಇಷ್ಟು ಸಂತಿ ಅದ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಇಷ್ಟಕ್ಕೆ ಮಿನಿಮಮ್ ಎಷ್ಟು ರೊಕ್ಕ ಹೋಗಿರ್ಬೇಕ್ರಿ ಹೇಳ್ರಿ ನೋಡಮ್ ನನಗೆ. ಇದಿಷ್ಟು ತೊಗೊಂಡ್ ಬಂದಿದ್ವಿ, ಛೋಲೆ ಭಟೋರೆ ತೊಗೊಂಡ್ ಬಂದಿದ್ವಿ. ಆಯ್ತು, ಹೋಗ ಬರ ಗಾಡಿ ಖರ್ಚ ನಮ್ದೊಂದಿಷ್ಟು. ಸೊ ಇಷ್ಟೇ ನೋಡ್ರಿ, ಇದಕ್ಕಿಂತ ಜಾಸ್ತಿ ರೀ ನಾವೇನು ತೊಗೊಂಡ್ ಬಂದಿಲ್ಲ, ಏನೂ ಮಾಡಿಲ್ಲ. ಇಷ್ಟು ತರ್ಲಕ್ ಹೋಗಿದ್ವಿ ರೀ. ಇಷ್ಟೆಲ್ಲ ರಾಮಣ್ ಮಾಡ್ಕೊಂಡು ಎರಡು ಮೊಳ್ಕಾಲ್ ಹೊಡ್ಕೊಂಡ್ ಬಿಟ್ಟೇನ್ರಿ.
ಹ್ಮ್
ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ತಲೆ ನೋಡ್ರಿ, ತಲೆ ಬಾದ್ ಬಿಟ್ಟದ, ಇಲ್ಲಿ ಕೈ ಪೆಟ್ಟು ಬಡ್ಕೊಂಡ್ ಬಿಟ್ಟದ.
ಹ್ಮ್
ಇಷ್ಟೆಲ್ಲ ಮಾಡಿ ನೋಡ್ರಿ ಫ್ರೆಂಡ್ಸ್.
ಹ್ಮ್ ಇಲ್ಲ.
ಸೊ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಹೆಂಗೆ ಅನ್ಸ್ಲತ್ತದ ನಂಗೆ ಪಕ್ಕಾ ನೀವು ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ಎಂತೆಂಥವ್ರಿಗೋ ಸಪೋರ್ಟ್ ಮಾಡಕತ್ತೀರ, ಎಂತೆಂಥವ್ರಿಗೋ ಲೈಕ್ ಮಾಡಕತ್ತೀರ ಅಂತ.
ಹ್ಮ್ ಬಿಲ್ಕುಲ್.
ಅವ್ರೇನು ಮಾಡಲ್ಲ ಮಟ್ಟಲ್ಲ. ನಮ್ಮ ಮನೆ ಹಿಂಗಾಗ್ಯದ, ನಮ್ಮ ಮನ್ಯಾಗ ಹಂಗಾಗ್ಯದ, ನಮ್ಮ ಮನ್ಯಾಗ ಅದು ಫಂಕ್ಷನ್ ಅದ, ನಮ್ಗೆ ಹಂಗಾಗ್ಯದ, ನಮ್ಮ ಮಗನಿಗೆ ಹಿಂಗಾಯ್ತು, ನಮ್ಮ ಮಗಳಿಗೆ ಹಿಂಗಾಯ್ತು.
ಹ್ಮ್
ಹಿಂಗೆ ಹೇಳತ್ತೀನಂತ ಯಾರು ತಪ್ಪು ತಿಳ್ಕೊಬೇಡ್ರಿ. ಜೆನ್ಯೂನ್ ರಿಯಾಲಿಟಿ ತೋರಿಸ್ರಿ. ಬೇ ಮಂದಿಗೆ ನೋಡ್ರಿ, ಬೇಕೂಫ್ ಮಾಡೋ ಕೆಲಸ ಮಾಡಬೇಡ್ರಿ ಯೂಟ್ಯೂಬರ್ ಅಂತಂದರಿ. ನಾನು ಬ್ಲಾಗ್ಸ್
ಎಲ್ರಿ last month last last month ನಂದೂ ಮಾಡ್ಕೊಟ್ರಲ್ಲ ನೀವು.
ರಿಯಾಲಿಟಿ ತೋರ್ಸಮ್ರಿ.
ಯೂನ್ ಲೆಟರ್ಲ ಢಾಯಿ ಲಾಖ ರೂಪಾಯಿ.
ನಾವು ಗರೀಬರ್ ಇದೀವಿ ಗರೀಬರ, ರೊಕ್ಕದ ರೊಕ್ಕದ, ನಮ್ ಇದ್ದಿದ್ ಪರಿಸ್ಥಿತಿ ಖಾರ ರೊಟ್ಟಿ ಉಳ್ಳತ್ತೀವಿ ಅಂತ ತೋರ್ಸಮ್. ಸುಮ್ಮನೆ ಯೂಟ್ಯೂಬ್ ಚಕ್ಕದಾಗ ಸಾಲ ಮಾಡಿ, ಚಲೋ ಚಲೋ ಅಡಿಗೆ ಮಾಡಿ, ಅದು ಮಾಡಿ ಇದು ಮಾಡಿ ಶೋ ಆಫ್ ಮಾಡೋ ಚಕ್ಕರ್ದಾಗ ಸಂಸಾರ ಹಾಳು ಮಾಡ್ಕೋಬೇಡ್ರಿ ಪ್ಲೀಸ್.
ಆರಾಮ್ ಸಾಕ್ತೀರಿ ನೀವು.
ಎಲ್ಲರಿಗೂ ಕೈ ಮುಗಿದು ಹೇಳ್ತೀನಿ. ಮತ್ತ ಪಾಪ ಯಾರು ನಮ್ಮ ವಿಡಿಯೋಸ್ಗಳು ನೋಡ್ತಾರಲ್ರಿ, ಅವ್ರಿಗೆ ಯಾರಿಗೂ ಬೇಕೂಫ್ ಮಾಡ್ಬೇಡ್ರಿ. ಇನ್ನ ದಿನ ಒಂದೇ ನಾನು ಕೆಲವೊಂದ್ ಜನ ಬ್ಲಾಗರ್ಗಳಿಗೆ ನೋಡ್ತೀನಿ ರೀ, ರಿಪೀಟ್ ರಿಪೀಟ್ ಅದ ನಮ್ಮ ಮನೆಗೆ ಇವತ್ತು ಫಂಕ್ಷನ್ ಅದ, ಇವತ್ತು ಹಿಂಗದ, ಇವತ್ತು ಹಿಂಗದ, ಇವತ್ತು ಹಂಗದ, ಏನು ಇರಂಗೇ ಇಲ್ರಿ.
ಅಚ್ಚಾ. ಅದನ್ನು ಬರಬಾರದು.
ಬಂಪರ್ ಲಾಟ್ರಿ ಹೊಡಿತು, ಹಿಂಗ್ ಹೊಡಿತು, ಹಂಗ್ ಹೊಡಿತು, ಇವತ್ ಹಂಗದ. ಯಾಕ್ ಪಾಪ ಮುದ್ದು ಜನತೆಗ ಗಪ್ಲ ಹುಡ್ಲಿಕತ್ತೀರಿ?
ಒಟ್ಟು ಬಡ ತೆಗಿತೀನಿ ಅಂದ್ರಿ ನೀವು.
ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್.
ಯವ್ವ.
ಇದ್ದಿದ್ದಂಗ್ ತೋರಿಸ್ರಿ, ಅವ್ರೇನ್ ನಿಮಗ್ ಏನು ಅನ್ನಂಗಿಲ್ಲ ಪಾಪ.
ಇದು ರೀ ಸಾವಿರ ಈಗ ನಾ ಹೋಗಿ
ನೋಡ್ರಿ, ನಮ್ಮ ಮನಿ ಅವ್ರ ನಡ್ಸಲ್ಲ, ಅವ್ರ ಮನಿ ನಾವ್ ನಡ್ಸಲ್ಲ. ಪಾಪ ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ಬಂದ್ ವಿಡಿಯೋಸ್ ನೋಡ್ತಾರ.
ಬರ್ಮಾ ನನಗೆ ಅದು ರೇಟ್ ಬೇಕು, ಇದು ರೇಟ್ ಬೇಕು ಅಂತ ನಾ ಕೇಳ್ತೀನಿ ತಗೋರಿ.
ಸೊ ನೀವು ಕೂಡ ಜೆನ್ಯೂನ್ ಆಗಿ ರಿವ್ಯೂ ಕೊಡ್ರಿ, ಜೆನ್ಯೂನ್ ಆಗಿ ಹೇಳಿದ್ರಲ್ಲಿ ಪಾಪ ಅವ್ರಿಗೂ ಖುಷಿ ಅನ್ನಿಸ್ತದ್ರಿ.
ಹಾಂ, ಕೊಡ್ತಾರೆ ನನಗವರು.
ನನ್ನ ಮಾತ್ನಾಗ ಸರಿ ಅದ ತಪ್ಪದ ನನಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ನಾ ಅಂತೂ ಇದ್ದಿದ್ದು ಇದ್ದಂಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇಷ್ಟೇ, ಇದಕ್ಕಿಂತ ಜಾಸ್ತಿ ಏನೇ ಇಲ್ಲ ನೋಡ್ರಿ. ಬರ್ರಿ ಜಲ್ದಿ ಜಲ್ದಿ ಈಗ ಬೇರೆ ಕೆಲಸ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಮಷಿನ್ದಾಗ ಬಟ್ಟೆ ಹಾಕ್ಲತ್ತಾರ ಒಣಗ್ಸ್ಲಕ್. ಮಮ್ಮಿ ಇಲ್ಲ ಭಾಂಡೆ ತಿಕ್ಲತ್ತಾರ ರೀ.
ಹ್ಮ್ ಯಾಕಂದ್ರೆ ಕೈಗೆ ಹುಳ ಪೆಟ್ಟು ಬಡ್ದದ, ಇದು ಹಿಂಗೆ ಹಿಂಡಕ್ ಬರಲಾಗ್ಯದ ಏನೋ ನನಗ.
ಬಾಬಿ ಚಾಕ ದಿಯಾ ಮೇಲ್ don't ಪಾಪಾ
ಹ್ಞೂ
ಸುಮ್ ನಿಂತ್ ನಿಂತಲ್ಲೇ ಸುಮ್ ಭಾಂಡೆ ತಿಕ್ಕೊಲಕತ್ತೀನಿ ನಾ.
ಪಾಪಾ
ಮತ್ತಂದ್ರೆ ಒಂದಿಷ್ಟು ಅನ್ನಕ್ಕೆ ಇಟ್ಬಿಟ್ಟೀನಿ.
don't care.
ಇನ್ನ ಮಟನ್ ಸಾರು ಅದ ಅಂತ ಕೇಸಿನ ಆಲ್ರೆಡಿ ಎಲ್ಲರಿಗೂ ಹೊಟ್ಟೆ ಪ್ಯಾಕ್ ಆಗ್ಬಿಟ್ಟದ. ನಾನು ಎರಡು ಭಟೂರಿ ತಿಂದಿನಿ, ಚಿಕ್ಕಿ ಎರಡು ಮಿಕ್ಕು ಎರಡು ತಿಂದಾನ. ಅವ್ರ ಪಪ್ಪಾರೇ ಒಲ್ಲೆ ಎಲ್ಲ ಹಲ್ವೆ ಅನಿ ಬರ್ತದತ್ತ. ನಾನೇ ಸುಮ್ಮ ಒಂದಿಟ್ಟು ಸರ ಮಟನ್ ಸಾರು ಅದ, ಒಂದೆರಡು ಪೀಸ್ ಅವ ಅಲ್ರಿ, ಹಂಗೆ ಒಂದಿಷ್ಟೇ ಅನ್ನ ಮಾಡೀನಿ, ಜಾಸ್ತಿ ಏನು ಮಾಡಲ್ಲ. ಅಲ್ಲಿ ಅನ್ನಕ್ಕೆ ಇಟ್ಬಿಟ್ಟೀನಿ ರೀ. ಈಗ ಭಾಂಡೆ ತೊಳ್ಕೊಲತ್ತೀನಿ.
ಮಮ್ಮಿ ಬಿ ಕೆಲಸ ಮಾಡ್ಲತ್ತಾರ, ಪಪ್ಪ ಬಿ ಮಾಡ್ಲತ್ತಾರ, ನಾ ಬಿ ಕಸ ಹೊಡಸ್ಲತ್ತೀನಿ. ಇವ ನೋಡ್ರಿ.
पापा के पैसे पे लूटना।
ನೋಡ್ರಿ, ಈಗ ಬಿಸಿ ರೈಸ್ನು ರೆಡಿ ಆಗ್ಯದ. ಮತ್ತಂದ್ರೆ ಇಲ್ಲಿ ಮಟನ್ ಸಾರು ಅದ ನೋಡ್ರಿ. ನಿನ್ನೆ ಇಟ್ಟು ಖಾರ ಹಾಕಿದ್ರಿ ಉಳ್ಳಕ್ಕಾಗಲಾಗೈತ್ರಿ ನಮ್ಮ ಕೈನಿಂತ. ಮತ್ತು ಇದ್ರಾಗ ಒಂದು ಸ್ವಲ್ಪ ಜೋಳದ ಹಿಟ್ಟು, ಸ್ವಲ್ಪ ಉಪ್ಪು, ನೀರೆಲ್ಲ ಹಾಕಿಸಿನ ಮತ್ತು ಕುದಿಸಿವ್ರಿ. ಅದಕ್ಕೆ ಹಂಗಂತ ಸ್ವಲ್ಪ ರಸ ಹೆಚ್ಚಿಗೆ ಆಗ್ಬಿಟ್ಟದ್ರಿ. ಸೊ ಈಗ ಅನ್ನಕ್ಕೆ ಬರಾಬರಿ ಅದ ರೀ ಇದು. ಎಲ್ಲರೂ ಒಂದೊಂದು ಪೀಸ ಅನ್ನ ಆಗ್ಬಿಡ್ತದ. ಬರ್ರಿ ಊಟ ಮಾಡಮ್.
ನೋಡ್ರಿ, ಒಂದು ಹಾಲಿನ ಪ್ಯಾಕೆಟ್ ಸಲ್ಲಿ ಸಲಿಂದ
लगता है कि कुत्ता काट देगा वहाँ पे.
ನಾಲ್ಕು ಮಂದಿ ಹೊಂಟ್ರಿ ಇವ್ರು. ಬರೋ ಇಲ್ಲಿ ಬಾ.
ಹಾಲು ತೊಲಕ್ ಬಂದಿರಿ ಹಾಲು
क्या क्या क्वेश्चन क्या क्वेश्चन कौन सा कौन सा बोल रहे?
ನೋಡ್ರಿ. ನಾಳೆಗೆ ಅವ್ರ ಟೆಸ್ಟ್ ಅದ ಅಂತ ಕೇಸಿನ ಅವ್ರಿಬ್ರು ನೋಡ್ರಿ ಕ್ವಶನ್ ಆನ್ಸರ್ ಮಾಡತ್ತಾರ. ಏಯ್, ಯಾಕೆ ಮಾರಿ ಮುಚ್ಕೊಂಡ್ ಮಕ್ಕೊಲತ್ತಾರ?
नहीं नहीं नहीं
ಐತಿ ಇವ್ರು ಮಕ್ಕೊಲಕತ್ತಾರ. ಐತಿ ಈಗ ನಾವು ಎಲ್ಲರೂ ಮಕ್ಕೊಲಕತ್ತೀರಿ. ನಾನು ಬೆಳಗ್ಗೆ ಸಲ ಎಲ್ಲ ಪ್ರಿಪೇರ್ ಮಾಡ್ಕೊಲತ್ತೀನಿ.
सुन ले सुन ले सुन ले सुन ले सुन
ಚಿಕ್ಕು ಮಿಕ್ಕು ಮ ಆರಾಮ್ ಹೋದ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಆಶ್ರೀ
ಸಪೋರ್ಟ್ ಮಾಡ್ರಿ.
ಹ್ಞೂ.
ಬೆಲ್ ಐಕಾನ್ ಪ್ರೆಸ್ ಇಲ್ಲಾಂದ್ರೆ ಪೀಸ್ ಪೀಸ್ ಮಾಡ್ತೀನಿ.
ಹಾ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
गलत है सही.
ತೋ ಎಲ್ಲರಿಗೂ
ಶುಭರಾತ್ರಿ ಎಲ್ಲರಿಗೂ, ಬಾಯ್
ಶುಭರಾತ್ರಿ, ಹೌದಿಲ್ಲ? ಬಾಯ್ ಬಾಯ್. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ನೋಡ್ಕೊಂಡು ಬದಾಗ ಬಿಡಮ್ರಿ. ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತೀವಿ.
ನಮ್ಮ ನಂದು I am Ashish Kumar man.
ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡಿ, ಬಾಯ್ ಬಾಯ್.